ತಾಯಿ ಜಗದೀಶ್ವರಿ ಭಗವತಿ ಸವದತ್ತಿ ಎಲ್ಲಮ್ಮ, ಎಲ್ಲರ ಕಷ್ಟಗಳನ್ನು ನಿವಾರಿಸುವ ಮಹಾ ತಾಯಿ ನೀನು. ಆದ್ರೆ ನಮ್ಮಂಥವರನ್ನ ಮಾತ್ರ ಈ ಕಡು ಬಡತನದ ಬೇಗೆಯಲ್ಲಿ ಬೇಯಕ್ಕೆ ಬಿಟ್ಟಿದ್ದೆ. ಯಾಕಮ್ಮ ನಮ್ಮಂಥವರ ಮೇಲೆ ನಿನಗೆ ಕರುಣೆಯೇ ಬರುತ್ತಿಲ್ಲವೇ?
ತಂಗಿ ಚಂದ್ರ, ಶ್ರೀಮಂತರ ಹಣದ ಚಲ್ಲಾಟದ ಕೂಗಿನ ಮುಂದೆ ನಮ್ಮಂತ ಕಡುಬಡವರ ಕಣ್ಣೀರಿನ ಗೋಳಾಟದ ಕೂಗು ಎಲ್ಲಿ ಕೇಳಿಸಬೇಕಮ್ಮ? ಈ ನಿನ್ನ ತಾಯಿ ಹಲ್ಲಮ್ಮನಿಗೆ.
ಯಾಕಣ್ಣ ಈ ದೇವಿಯ ಮೇಲೆ ಯಾಕೆ ನಿನಗೆ ಇಷ್ಟೊಂದು ಕೋಪ? ನೋಡೋಣ, ನಂಬಿದವರನ್ನ ಈ ತಾಯಿ ಎಂದಿಗೂ ಕೈ ಬಿಡುವುದಿಲ್ಲ. ಆ ಸತ್ಯ ನಿನಗೆ ಇಂದಲ್ಲ ಮುಂದೆಯಾದರೂ ಖಂಡಿತವಾಗಿ ತಿಳಿಯುತ್ತೆ ಅಣ್ಣ.
ನಂಬಿದವರನ್ನು ಕೈ ಬಿಡುವುದಿಲ್ಲ ಈ ದೇವಿ ಎಂದು ತಿಳಿದುಕೊಂಡಿರುವುದರಿಂದಲೂ ನಮ್ಮಜ್ಜ ಮುತ್ತಜ್ಜನ ಕಾಲದಿಂದಲೂ ಈ ದೇವಿಯನ್ನು ನಂಬಿ ಪೂಜಿಸುತ್ತಾ ಬಂದಿರುವೆ. ಆದರೆ ಇತ್ತಿತ್ತಲಾಗಿ ಯಾಕೋ ಏನು ಈ ದೇವಿ ಮೇಲೆ ಇದ್ದ ನನ್ನ ಭಯಭಕ್ತಿ ಹೊರಟು ಹೋಗ್ತಾ ಇದೆಯಮ್ಮ.
ಯಾಕಣ್ಣ, ಯಾಕೆ ಈ ರೀತಿ ಕಲ್ಲು ಹೃದಯದವನಂತೆ ಮಾತನಾಡ್ತಾ ಇದ್ಯಾ?
ಮತ್ತೇನು ಮಾಡಲಿ ತಂಗಿ, ನನ್ನ ಎರಡನೇ ತಮ್ಮ ಸಾಗರನ ಓದಿಗೆಂದು ಮಾಡಿದ ಇಪ್ಪತ್ತು ಸಾವಿರ ಸಾಲಕ್ಕೆ ಎಪ್ಪತ್ತು ಸಾವಿರಾಗಿ ಬೆಳೆದು ನಿಂತು ನನ್ನ ಎದೆಯನ್ನು ಸಡಲಗೊಳಿಸಿದೆಯಮ್ಮ. ಹೇಗಾದರೂ ಮಾಡಿ ಆ ಸಾಲ ತೀರಿಸಬೇಕೆಂದರೆ ಬಿತ್ತಿದ ಬೀಜದ ಖರ್ಚು ತಗಲವಷ್ಟು ಬೆಳೆಸ ಬರ್ತಾ ಇಲ್ಲಮ್ಮ. ಈಗಿನ ಆದ್ರ ಮಳೆಗಾಲ ಇರೋದ್ರಿಂದಲೂ ಸಾಲ ಕೊಟ್ಟ ಧನಿಕರಿಗೆ ಮರುಹಣವು ಕೊಟ್ಟು ಸಾಲದ ಬಂಧನದಿಂದ ಋಣ ಮುಕ್ತನಾಗಿ ಕೊನೆಗೆ ನಿನ್ನ ತಲೆಯ ಮೇಲೆ ಹಚ್ಚಿತವಾಗಿ ನನ್ನ ತಲೆ ಮೇಗಿನ ಭಾರ ಇಳಿಸಿಕೊಳ್ಳಬೇಕೆಂದು ಹಗಲಿರುಳು ಶ್ರಮ ಪಡ್ತಾ ಇದ್ದೆನು. ಅಂದಾಗ ಇಷ್ಟಾದರೂ ಕರುಣೆ ಬರಬಾರದೆ ಈ ನಿನ್ನ ತಾಯಿ ಅಲ್ಲಮ್ಮ.
ಅಣ್ಣ, ನೀನು ಇಷ್ಟೊಂದು ಅಸಹಾಯಕನಾಗಿ ಮಾತನಾಡ್ತನ್ನ ನೋಡ್ತಾ ಇದ್ರೆ ಒಂದು ವೇಳೆ ಆ ಸಾಲ ಕೊಟ್ಟಿರುವ ಧನಿಕ ನಿನ್ನ ಮೇಲೆ ಕೈಯೇನಾದ್ರೂ ಮಾಡಿದ್ರೇನಣ್ಣ?
<laughs> ತಂಗಿ ಚಂದ್ರ, ಹುಟ್ಟುವಾಗಲೇ ಕೈಯಲ್ಲಿ ಪರಸಿಡಿದು ಬೆಳೆತಿದ್ದಂತೆ ದಿನ ಬೆಳಗಾದರೆ ಪರುಸಿಗೆ ರಕ್ತದ ಅಭಿಷೇಕ ಮಾಡಿ ಹುಲಿಯ ರಕ್ತವನ್ನು ಕುಡಿದು ಹುಲಿಯಂತೆ ಗುಡುಗು ಹೊಡೆಯುವ ನನ್ನ ಮೂರನೇ ತಮ್ಮ ಶಿವನಿರುವಾಗ ಹೇ ನನ್ನ ಮೇಲೆ ಕೈ ಮಾಡುವ ಧೈರ್ಯ ಯಾವನಿಗಿದೆಯಮ್ಮ ಈ ಊರಿನಲ್ಲಿ? ಹಾ, ಹೋಗ್ಲಿ ಬಿಡು ತಂಗಿ. ನಮ್ಮಿಬ್ಬರ ಮಾತಿನ ವಿವಾದದಲ್ಲಿ ನನ್ನ ತಮ್ಮ ಸಾಗರ ಓದು ಮುಗಿಸಿ ಎಂದು ಬರ್ತಾನೆಂದು ನಿನಗೆ ಹೇಳೋದು ನಾನು ಮರ್ತೇ ಬಿಟ್ಟೆ.
ಅಲ್ಲಣ್ಣ, ಅಣ್ಣ ಇಂದು ಸಿಟಿಯಿಂದ ಬರುತ್ತಿರುವ ವಿಷಯ ನಿನಗೆ ಹೇಗೆ ಗೊತ್ತಾಯಿತು?
ವಾರದ ಹಿಂದೆ ಲೆಟರ್ ಹಾಕಿ ತಿಳಿಸಿದ್ದೇನಮ್ಮ.
ಅಗೋ ನೋಡಮ್ಮ, ನೆನೆಸೋದ್ರೊಳಗಾಗಿ ನನ್ನ ತಮ್ಮ ಬಂದೇ ಬಿಟ್ಟ.
ಅಣ್ಣ ಅಣ್ಣ, ತಂಗಿ ಚಂದ್ರ.
ಅಣ್ಣ ಬಾರಣ್ಣ, ಚೆನ್ನಾಗಿದ್ಯಾ? ಈಗ ಬರ್ತಾ ಇದೀಯಾ?
ಹೌದಮ್ಮ, ಈಗ ಬಂದೆ.
ತಮ್ಮ ಸಾಗರ, ಇದು ಏನಪ್ಪ ನಿನ್ನ ಅರಕ ಬಟ್ಟಿಯ ಅವಸ್ಥೆ? ಏಕೆ ದಾರಿಯಲ್ಲಿ ಬರುವಾಗ ಏನಾದರೂ ಜಗಳವೈತೆ?
ಇಲ್ಲ ಅಣ್ಣ, ದಾರಿಯಲ್ಲಿ ಬರುವಾಗ ಒಬ್ಬ ಭಿಕ್ಷಿಕ ನನಗೆ ಸೆರಟಿಲ್ಲ, ಸೆರಟ್ ಕೊಡಿ ಎಂದು ಕೇಳಿದ. ಅದಕ್ಕೆ ನನ್ನ ಸೆರಟು ಅವನಿಗೆ ಕೊಟ್ಟು ನಾನು ಅವನ ಅರಕು ಸೆರಟನ್ನು ಹಾಕಿಕೊಂಡು ಬಂದಿದ್ದೀನಿ ಅಣ್ಣ.
ಓಹೋ, ಈಗೋ ಹಾಗಾದರೆ ಈ ಸಲದ ನಿನ್ನ ರಿಸಲ್ಟ್ ಏನಾಯ್ತಪ್ಪ?
ಅಣ್ಣ, ನನ್ನ ಕುಲದೇವರ ಯಮನೂರೇಶ್ವರ ದಯದಿಂದ M B B S course ಮುಗಿಸಿ ಡಾಕ್ಟರ್ ಆಗುವ ಎಲ್ಲ ಅರ್ಹತೆಗಳನ್ನು ಪಡೆದುಕೊಂಡು ನಿನ್ನ ಮುಂದೆ ಬಂದು ನಿಂತಿದ್ದೀನಿ. ಆಶೀರ್ವದಿಸಣ್ಣ, ಆಶೀರ್ವದಿಸ.
ಎದ್ದೇಳು ತಮ್ಮ, ಎದ್ದೇಳು. ಸದಾ ಕಾಲ ಯಮನೂರೇಶ್ವರನ ಆಶೀರ್ವಾದ ನಿನ್ನ ಮೇಲೆ ಇರಲಿ ಅನ್ನೋದು ಈ ನಿನ್ನ ಅಣ್ಣನ ಆಸೆಯಪ್ಪ.
ಅಣ್ಣ, ನೀನಾಡುವ ಈ ಒಂದೊಂದು ಮಾತು ಕೇಳಿದರೆ ಆ ಶಿವಲೋಕದಿಂದ ಶಿವನೇ ಧರೆಗಿಳಿದು ಬಂದು ನನ್ನ ಜೊತೆ ನಿಂತು ಮಾತನಾಡಿದಷ್ಟು ಸಂತೋಷವಾಗುತ್ತಾ ಇದೆ ಅಣ್ಣ. ಅಣ್ಣ, ಈ ಜನ್ಮದಲ್ಲಿ ನಿನ್ನ ಋಣ ತೀರಸದೆ ಸತ್ತು ಹೋದರೆ ಮುಂದಿನ ಜನ್ಮ ಅಂತ ಒಂದಿದ್ದರೆ ನಿನ್ನ ಮನೆ ಕಾಯುವ ನಾಯಿಯಾಗಿದ್ದರೂ ಸರಿ ಹುಟ್ಟಿ ನಿನ್ನ ಋಣ ತೀರಿಸುತ್ತೇನಣ್ಣ, ತೀರಿಸುತ್ತೇನೆ.
ತಮ್ಮ ಸಾಗರ, ಅಂತ ದೊಡ್ಡ ಮಾತನ್ನಾಡಿ ದೊಡ್ಡವನನ್ನು ಮಾಡಬೇಡಪ್ಪ ಈ ನಿನ್ನ ಅಣ್ಣನನ್ನು. ನೀನು ಹೇಳುವಷ್ಟು ಅಂತ ದೊಡ್ಡ ಮನುಷ್ಯ ನಾನಲ್ಲ, ಎಲ್ಲರನ್ನು ಕಾಪಾಡುವನು ಮೇಲಿದ್ದಾನೆ.
ಎಂತಹ ಉದಾರ ಗುಣವಣ್ಣ ನಿನ್ನದು. ನಿನ್ನಂತ ಅಣ್ಣನನ್ನು ಪಡೆಯಲು ನಾನೇ ಪುಣ್ಯವಂತ. ಹಾ, ಇರಲಿ. ಆ ಸಂಗೊಳ್ಳಿ ರಾಯಣ್ಣನಂತೆ ನನ್ನ ತಮ್ಮ ಪರಾಕ್ರಮ ವೀರ ಶಿವು ಎಲ್ಲಿ? ಶಿವ, ಹೇ ಶಿವು.
ಬಂದೆ ಅಣ್ಣ, ಊರಿನಿಂದ ಯಾವಾಗ ಬಂದೆ?
ಹಾ, ಬಂದು ಕೆಲವೇ ಸಮಯವಾಯಿತು ಶಿವ.
ಇದು ಏನಣ್ಣ ಚಿಂದಿಯಾಗಿರುವ ಈ ನಿನ್ನ ಬಟ್ಟೆಗಳು? ಯಾಕಣ್ಣ, ದಾರಿಯಲ್ಲಿ ಬರುವಾಗ ಯಾವನಾದರೂ ಬಂಡ ನಿನ್ನ ಮೇಲೆ ತನ್ನ ಸುರತನವನ್ನು ತೋರಿಸಿ ಪುಂಡನೆನಿಸಿಕೊಂಡನೆ? ಹಾಗೇನಿದ್ದರು ಹೇಳೀಗ, ಹರಕ್ಷಣದಲ್ಲಿಯೇ ಹಸಿದ ಹುಲಿಯಂತೆ ಯಾರಿ ಪುಂಡನೆನಿಸಿಕೊಂಡ ಆ ಬಂಡರ ಉಂಡ ಕಡಿದು ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ. ಅಂತ ಬಂಡರ ಉಂಡ ಕಡೆಯಲೆಂದೇ ಇಲ್ಲ ಪಂಚ ಎಂಬ ವೀರ ಅರ್ಭಟಿಸುತ್ತಲಿದೆ. ಹೇಳಣ್ಣ ಯಾರು ಎಂದು.
ಅಂತಹ ಘಟನೆ ಏನು ನಡೆದಿಲ್ಲ ಶಿವ. ಹಾ, ಇರಲಿ. ಏರ್ಪೋರ್ಟಿಗೆ ಬರುತ್ತೀನೆಂದು ಹೇಳಿ ಹೋದ ನೀನು ಏರ್ಪೋರ್ಟಿಗೆ ಬರದೆ ಎಲ್ಲಿಗೆ ಹೋಗಿದ್ದೆ ಶಿವ?
ಅಣ್ಣ, ನಾವು ಆಸ್ಪತ್ರೆ ಕಟ್ಟಿಸಬೇಕೆಂದಿರುವ ನಮ್ಮ ಎರಡು ಎಕರೆ ಮಡ್ಡಿಯ ಹೊಲದಲ್ಲಿ ಆ ಮುಖ್ಯಮಂತ್ರಿ K K Prasad garment factory ಕಟ್ಟಿಸುವ ಸುದ್ದಿ ಕೇಳಿ ಆ ಮುಖ್ಯಮಂತ್ರಿಯ ಶಿರ ಕಡಿದು ಕಾಯ್ದು ಕುಳಿತಿರುವ ಈ ಭೂತಾಯಿ ಒಡಲನ್ನು ಶಾಂತಗೊಳಿಸಬೇಕೆಂದು ಹೋಗಿದ್ದೆ. ಆದರೆ ನಾನು ಮಾಡಬೇಕಾದ ಕೆಲಸವನ್ನು ಯಾರೋ ಮಾಡಿ ಮುಗಿಸಿದ್ದರು. ಅದಕ್ಕೆ ಹಾಗೆ ಮರಳಿ ಬಂದೆ ಅಣ್ಣ.
ನೋಡು ಶಿವ, ಹಾಗೆಲ್ಲ ಸ್ವಲ್ಪ ಸ್ವಲ್ಪ ಮಾತಿಗೆ ದೊಡ್ಡ ದೊಡ್ಡ ಶ್ರೀಮಂತರನ್ನು ಎದರಾಕಿಕೊಳ್ಳಬಾರದು ಶಿವ. ನಮ್ಮಂತ ಬಡವರಿಗೆ ಏಕೆ ಬೇಕಪ್ಪ ಈ ರಾಜಕೀಯ ವಿಷಯ?
ಅಣ್ಣ, ದೊಡ್ಡವರೆನಿಸಿಕೊಂಡಿರುವ ಬಂಡ ಶ್ರೀಮಂತರು ನಮ್ಮ ಮೇಲೆ ಏನೇ ದರ್ಪ ದಬ್ಬಾಳಿಕೆ ಮಾಡಿದರೆ ಬಡವರು ಸುಮ್ಮನಿರಬೇಕೆಂಬುದು ನಮ್ಮ ತಾತ ಮುತ್ತಜ್ಜನ ಕಾಲದಲ್ಲಿತ್ತಣ್ಣ. ಈಗಿನ ಕಾಲದಲ್ಲಿ ಸೊಕ್ಕಿನ ಶ್ರೀಮಂತರ ಎದುರು ನಮ್ಮಂತ ಕಡುಬಡವರು ವಿಷಪೂರಿತ ನಾಗರ ಹಾವಿನಂತೆ ನಡೆದರೆ ಒಡೆದುಕೊಳ್ಳುತ್ತಾರಣ್ಣ ಶ್ರೀಮಂತರೆಂಬ ರಾಕ್ಷಸರು.
ನೋಡು ಶಿವ, ಶ್ರೀಮಂತರು ತಮ್ಮ ಜೀವನವನ್ನು ಕಾಪಾಡಿಕೊಳ್ಳಲು ಅನೇಕ ವಿಜ್ಞಾನದಿಂದ ಕಂಡು ಹಿಡಿದ ಪವರ್ಫುಲ್ಲು ಬಂದು ಬಂದೂಕು ಪಿಸ್ತೂಲುಗಳನ್ನು ಇಟ್ಟುಕೊಂಡಿರುತ್ತಾರೆ. ಆದರೆ ಶ್ರೀಮಂತರನ್ನು ಎದುರಿಸಿ ಹೋರಾಡಲು ಕಡುಬಡವರಾದ ನಮ್ಮ ಹತ್ತಿರ ಅಂತ ಆಯುಧಗಳು ಏನಿದೆಯಪ್ಪ?
ಅಣ್ಣ, ಬಂಡ ಶ್ರೀಮಂತರನ್ನು ಎದುರಿಸಲು ದೇವರೆಂಬ ವಿಜ್ಞಾನಿ ಕಂಡು ಹಿಡಿದಿರುವ ಈ ದೇಹ ಎಂಬ ಆಯುಧ ಮೇರು ಪರ್ವತದ ಬಂಡೆಯಂತೆ ಇನ್ನು ಗಟ್ಟಿಯಾಗಿದೆ. ಅದು ಅಲ್ಲದೆ ನಮ್ಮಂತ ಬಡವರ ರಕ್ಷಣೆಗಂದು ಸಾಕ್ಷಾತ್ ಆ ಪರಶಿವನೇ ಕೊಟ್ಟಿರುವ ಈ ಪರಶು ಎಂಬ ಆಯುಧದ ಮುಂದೆ ಮಾನವ ಕಂಡಿಡಿದ ಗನ್ನು ಪಿಸ್ತೂಲು ಬಂದೂಕುಗಳು ಕೇವಲ ತೃಣ ಸಮಾನವೆಂದು ಈ ಶಿವ ಕೈ ಎತ್ತಿ ಹೇಳುತ್ತಾನಣ್ಣ, ಕೈ ಎತ್ತಿ ಹೇಳುತ್ತಾನೆ.
ನೀನು ಹೇಳುವ ಮಾತು ನಿಜ ಶಿವ, ಆದರೆ ನಿನ್ನ ಹತ್ತಿರಿರುವ ಗಂಡ ಗೊಡಲಿಗೂ ಶ್ರೀಮಂತರ ಹತ್ತಿರಿರುವ ಬಂದುಕಕ್ಕೂ ಬಹಳ ವ್ಯತ್ಯಾಸ ಇದೆಯಪ್ಪ.
ಯಾಕಣ್ಣ, ಯಾಕೆ ಈ ಶಿವನ ಪರಶುವಿನ ಮೇಲೆ ನಿನಗೂ ಅಪನಂಬಿಕೆಯೇ? ಅಣ್ಣ, ಆ ಬಂಡ ಶ್ರೀಮಂತರು ಬಂದೂಕಿನಿಂದ ಬಹಳವಾದರೆ ಹತ್ತು ಹನ್ನೆರಡು ಜನರನ್ನು ಕೊಲೆ ಮಾಡಬಹುದು. ಆದರೆ ಈ ಪರಶು ಎಂಬ ಆಯುಧಕ್ಕೆ ಅಂತ್ಯ ಎಂಬುದೇ ಇಲ್ಲ. ಈ ಗಂಡಿಗೊಟ್ಲಿಯಿಂದ ಸಾವಿರಾರು ಜನ ಬಂಡರ ರಕ್ತ ಈ ಭೂಮಿಯ ಮೇಲೆ ಕಡಲಾಗರಿಸಬಲ್ಲ ಈ ಶೂರ ಶಿವ.
ಮೆಚ್ಚಿದೆ ಶಿವ, ಮೆಚ್ಚಿದೆ ನಿನ್ನ ಎದೆಗಾರಿಕೆ ಮಾತಿಗೆ. ಪರಶು ಎಂದರೆ ಶಿವನಿಗೆ ಪಂಚ ಪ್ರಾಣವೆಂದು ನನ್ನಣ್ಣ ವಸಂತ ಪ್ರತಿಯೊಂದು ಪತ್ರದಲ್ಲಿ ಬರೆದು ತಿಳಿಸುತ್ತಿದ್ದ. ಪರಶು ಎಂದರೆ ನಿನಗೆ ಎಷ್ಟರ ಮೆಟ್ಟಿಗೆ ಇಷ್ಟವೆಂದು ನಾನು ನಿನ್ನನ್ನು ಪರೀಕ್ಷಿಸಿದೆ ಅಷ್ಟೇ.
ಹೇಗಿದ್ರು ಸಾಗರಣ್ಣನ ಓದಂತೂ ಮುಗ್ದಿದೆ ಅಣ್ಣ. ಈ ಸರಿನಾದ್ರೂ ಮಹಾಲಕ್ಷ್ಮಿ ಅಂತ ಅತ್ತಿಗೆಯನ್ನ ಮನೆಗೆ ತಂದು ಬಿಡೋಣ.
ಅದೇಗೆ ಸಾಧ್ಯ ಚಂದ್ರ? ಬೆಳೆದ ನಿಂತಿರುವ ತಂಗಿ ಮನೆಯಲ್ಲಿರುವಾಗ ಸಾಗರ ಮದುವೆ ಮಾಡಿಕೊಂಡು ಹತ್ತಿಗೆಯನ್ನು ತರುವುದು ಮನೆತನಕ್ಕೆ ಶೋಭೆ ಅಲ್ಲಮ್ಮ. ನಮ್ಮೆಲ್ಲರ ಮದುವೆಗಿಂತ ಮುಂಚೆ ತಂಗಿಯಾದ ನಿನ್ನ ಮದುವೆ ಮಾಡುವುದು ಈ ನಿನ್ನ ಅಣ್ಣಂದಿರಾದ ನಮ್ಮೆಲ್ಲರ ಕರ್ತವ್ಯಮ್ಮ.
ಹೌದು ತಂಗಿ, ಹಣ ಎಷ್ಟು ಖರ್ಚಾದರೂ ಚಿಂತೆ ಇಲ್ಲಮ್ಮ.
ಎಲ್ಲಿಯಾದರೂ ಒಂದು ಒಳ್ಳೆಯ ವರ ನೋಡಿ ಈ ವರ್ಷ ನಿನ್ನ ಮದುವೆಯನ್ನು ಅತಿ ಉತ್ತಮ ರೀತಿಯಲ್ಲಿ ಮಾಡಿ ಮುಗಿಸಿಬಿಡ್ತೇವೆ ಅಮ್ಮ, ಮಾಡಿ ಮುಗಿಸಿಬಿಡ್ತೇವೆ.
ಯಾಕಣ್ಣ, ನಿಮ್ಮೆಲ್ಲರಿಗೆ ಈ ನಿಮ್ಮ ತಂಗಿ ಅಷ್ಟೊಂದು ಭಾರವಾಗಿದ್ದಾಳ? ಆದಷ್ಟು ಬೇಗನೆ ನನ್ನನ್ನು ಹೊರ ಕಳಿಸ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ?
ಹಾಗೇಕೆ ಮಾತನಾಡುವಿ ತಂಗಿ, ಹಾಗೇಕೆ ಮಾತನಾಡುವಿ? ಬಳ್ಳಿಯ ಕಾಯಿ ಬಳ್ಳಿಗೆ ಬಾರವೆ, ಮರದ ಟೊಂಗಿ ಮರಕ್ಕೆ ಬಾರವೆ. ಅದರಂತಿದ್ದ ನಮ್ಮ ತಂಗಿ ಚಂದ್ರ ನಮಗೆ ಭಾರವೇನು ತಂಗಿ? ನೋಡು ತಂಗಿ, ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಯಾವ ವಯಸ್ಸಿನಲ್ಲಿ ಎಲ್ಲಿರಬೇಕು ಅಲ್ಲಿದ್ದರೆ ಅದು ಹೆಣ್ಣಿಗೆ ಭೂಷಣ.
ಅಣ್ಣ ಅಣ್ಣ, ಇನ್ನು ಮುಂದೆ ನಾವೇನು ವರ ಹುಡುಕುವ ಅಗತ್ಯವಿಲ್ಲ.
ಅಂದರೆ ನನ್ನ ನಿನ್ನ ಮಾತಿನ ಅರ್ಥ?
ನೋಡು ಶಿವ, ತಂಗಿಗೆ ಈಗಾಗಲೇ ನಾನು ವರ ನೋಡಿದ್ದೇನೆ. ಕಾರ್ತಿಕನೆಂಬ ನನ್ನ ಸ್ನೇಹಿತ ಭಾರೀ ಶ್ರೀಮಂತ. ಅವರ ದೊಡ್ಡಪ್ಪನ ಆಸ್ತಿ ನೋಡಿಕೊಳ್ಳೋದಕ್ಕೆ ಈಗ ಇದೇ ಊರಿಗೆ ಬಂದಿದ್ದಾನೆ. ಮುಂದಿನ ವಾರ ತಂಗಿಯನ್ನು ನೋಡಿಕೊಂಡು ಹೋಗಲು ಬರುವುದಾಗಿ ತಿಳಿಸಿದ್ದಾನೆ.
ತಂಗಿ ಚಂದ್ರ, ನಂಬಿದವರನ್ನು ಕೈ ಬಿಡುವುದಿಲ್ಲ ನಮ್ಮಮ್ಮ ಎಲ್ಲಮ್ಮ ಅನ್ನೋದು ಈಗ ನೂರಕ್ಕೆ ನೂರು ಸತ್ಯವಾಯಿತಮ್ಮ.
ಹಾಗಾದರೆ ಅಣ್ಣ, ತಂಗಿಯನ್ನು ಖುಷಿಗೊಳಿಸಲು ಒಂದು ಹಾಡನ್ನಾದರೂ ಆಡಿ ಕುಣಿದು ಕೊಂಡಾಡೋಣವೇ?
ಆಯ್ತು ತಮ್ಮ.
ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳೆ ಹಾಯಗಲಿ. ದೈವ ತಂದಲ್ಲವರ ನೀಗಲ್ಲ ಗೆಲ್ದು, ದೈವ ತಂದಲ್ಲವರ ನೀಗಲ್ಲ ಗೆಲ್ದು. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ನೀರಿ ಉಡಿಸಿ ನಾನು ನೆನೆವೆ, ಕುಂಕುಮ ಹಚ್ಚಿ ಅರಿಶಿನ ಹಚ್ಚಿ ಹೂವ ಮುಡಿಸಿ ನಾನು ಮೈಯ ಎರುವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಕೂಗುಲಗಾಡಿ ಪಕ್ಕಕ್ಕೆ ಕುಳಿತು ಗಾಳಿ ಬೀಸುವೆ, ತಂಗಿ ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ, ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯಾಗಿರುವ, ನಾದ ಸ್ವರದ ಜೋಡಿ ಜೊತೆಗೆ ತಂಗಿ ನಿನ್ನ ನಾನು ಬೀಳು ಕೊಡುವೆ. ನೀನು ನಡೆಯುವ ದಾರಿಯಲ್ಲಿಂದು ಹೂವನ್ನು ಹಾಸುವೆನು, ಸಾರೋಡಿನಲ್ಲಿ ಮೆರವಣಿಗೆ ಮಾಡಿ ಹರಸುತ್ತ ಹಾಡುವೆನು, ಕಂಡು ಹಸುತ್ತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಡಲಿ, ಮಳೆ ಹಾಯಾಗಲಿ. ದೈವ ತಂದವರ ನೀಗಲ್ಲ ಗೆಲ್ದು, ದೈವ ತಂದವರ ನೀಗಲ್ಲ ಗೆಲ್ದು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ. ಲ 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 ಲ.